ನಮಸ್ಕಾರ ಪ್ರಜಾರಾಜ್ಯ ಕಾಣ ನ್ಯೂಸ್ಗೆ ಸ್ವಾಗತೇಷನ್ ಉತ್ಸಾಹ ಹೇಗಿದೆ ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಯುವಕರ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ ಒಂದು ಒಳ್ಳೆಯ ಉತ್ಸಾಹ ಒಳ್ಳೆಯ ನಿಮ್ಮ ನಾಮಿನೇಷನ್ ಯಾವ ಸರ್ ಇವತ್ತು ಇವತ್ತಿನ ದಿವಸ ನಮ್ಮ ಸ್ವಾಭಿಮಾನಿ ಪೆನಲ್ ಮುಖಾಂತರ ಹದಿನೈದು ಹದಿನೈದಕ್ಕೆ ಹದಿನೈದು ನಾಮಿನೇಷನ್ಗಳು ಮಾಡಿದ್ದೀವಿ ಅಲ್ಲಿ ವಿಶೇಷವಾಗಿ ಒಂಬತ್ತು ಜನರಲ್ಲಿ ಇರ್ಬೋದು ಎರಡು ಮಹಿಳೆ ಇರ್ಬೋದು ಒಂದು ಎಸ್ ಸಿ ಒಂದು ಎಸ್ ಟಿ ಒಂದು ಒ ಬಿ ಸಿ ಬ ಮತ್ತು ಒಂದು ಒ ಬಿ ಸಿ ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ಪಡೆದಿಂದ ನಾವು ಸ್ಪರ್ಧೆಯನ್ನು ಮಾಡಿದ್ದೇವೆ ತಾಲೂಕಾದ್ಯಂತ ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿಗೆ ಇಡೀ ಇಟ್ಕೊಂಡು ಹದಿನೈದು ಜನರನ್ನ ನಾಮಿನೇಷನ್ ಮಾಡಿಸಿ ಕ್ಷೇತ್ರದ ಮತದಾರ ಕ್ಷೇತ್ರದ ಮತದಾರರಿಗೆ ಇಷ್ಟೇ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತಮ್ಮೆಲ್ಲ ಸೇವೆ ಮಾಡ್ಕೊಳ್ಳಕ್ಕೆ ಸೇವೆ ಮಾಡ್ತಾ ಬಂದಿದ್ದೇನೋ ಅದೇ ರೀತಿ ಸೇವೆ ಮುಂದು ಸಹಿತ ತಮಗೆ ಬೇಕಾದರೆ ತಮಗೆ ಸ್ಪಂದನೆ ಸ್ಪಂದನೆ ಆಗುವ ಮುಖಾಂತರ ಸ್ನೇಹಿಗಾಗಿರ್ತಕ್ಕಂಥ ಸಂಸ್ಥೆ ಇದಾಗಿ ತಮ್ಮದಾಗಿ ತಿಳಿಬೇಕಾದ್ರೆ ಇವತ್ತು ದಿವಸ ಎ ಬಿ ಬಿ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಪೆಲನ ಪೆನಲ್ ಅನ್ನೋದನ್ನು ಮಾಡುವ ಮುಖಾಂತರ ಈಗ ನಾಮನಿರ್ದೇಶನ ಮಾಡಿದ್ದಾರೆ ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ ಬಟ್ನಲ್ಲಿ ಅವರಿವ್ರೆಣ್ಣೆ ಇವತ್ತು ದಿವಸ ತಾಲೂಕಿನ ದೃಷ್ಟಿಯನ್ನು ಇಟ್ಕೊಂಡು ಸಂಸ್ಥೆಯ ದೃಷ್ಟಿಯನ್ನು ಇಟ್ಕೊಂಡು ಸಹಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಂಬಾಣ ಬಾಣಪಲ್ಲರಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ದಯಮಾಡಿ ತಾವು ಮಾಡದೆ ತಾವು ಆಶೀರ್ವಾದ ಇನ್ನುಳಿದಂತ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ತಾವು ಸಹಿತ ತಮ್ಮ ಸಂಬಂಧಿಕರು ಗೆಳೆಯರು ಸ್ನೇಹಿತರು ಸಹಕಾರಿ ಕ್ಷೇತ್ರದಲ್ಲಿ ಇರತಕ್ಕಂಥ ಬಂಧುಗಳಿಗೆ ತಾವು ಸಹಿತ ಹೇಳಬೇಕನ್ನುವಂಥ ವಿನಂತಿಯನ್ನು ಮಾಡ್ತಾರೆ ರೂಪಾಯಿ ಮಾಡುತ್ತಾರೆ ಮಾಡಿದ್ರೆ ಹಾಗಾದ್ರೆ ನೀವ್ ಮತ್ತೆ ಬಹಿರಂಗವಾಗಿ ಈಗ ಮದ್ವಿಯಲ್ಲಿ ಅಕ್ಕಿ ಕಾಳು ಹೋಗೋದು ಅಕ್ಕಿ ಕಾಳು ಹೋಗಿಲ್ದ ಮದ್ವಿ ಆಗಂಗಿಲ್ಲ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ ಆದ್ರೆ ನಿನ್ನೆ ಜನರ ಬಾಡಿ ಹಿರಣ್ಯ ಕೇಶಿ ಅರವತ್ತ್ ಒಂಬತ್ತನೇ ಜನ ಬಾಡಿ ನನ್ ಗೊತ್ತಿತ್ತು ಬಟ್ ಅಲ್ಲಿ ಏನ್ ಮಾತುಕತೆ ಆಗಿದ್ದು ನನ್ಗೆ ಗೊತ್ತಿಲ್ಲ ಅದೇನ್ ಮಾತಾಡೋದು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡ್ ಉತ್ತರ ಕೊಡ್ತೀನಿ ಬಯಸ್ತೀರಿ ಸರ್ ಬಹುಶಃ ಅದು ನಾನ್ ಹೇಳಕ್ ಬಯಸುದಿಲ್ಲ ನಮ್ಮ ತಾಲೂಕಿನ ಜನ ಇವತ್ತು ದಿವಸ ಏನು ಹೇಳ್ಬೇಕು ಅನ್ನೋದು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ ಬರುವಂತ ಇಪ್ಪತ್ತನೇ ತಾರೀಕು ಅದಕ್ಕೆ ಪುತ್ರ ಅವ್ರು ಕೊಡ್ತಾರೆ ಮತಕ್ಷೇತ್ರ ಅತಿ ಅದ್ಧೂರವಾಗಿರ್ತಕ್ಕಂತ ರೆಸ್ಪಾನ್ಸ್ ಇವತ್ತು ದಿವಸ ಅಥವಾ ಸ್ವಾಗತ ಮಾಡೋದು ಮುಖಾಂತರ ಜನ ಗಂಡಿದ್ದಾರೆ ಅವರ ಒಂದು ಆಡಳಿತಕ್ಕೆ ಬೆಸತ್ತಿದ್ದಾರೆ ಬೇಸವ್ರ ಮುಖಾಂತರ ಇಲ್ಲ ತಾವ್ ಬೇಕು ಬಂದಿದಿರಿ ನಾವು ಹೀಗೆ ಮುಂದೆ ಇರ್ರಿ ಅನ್ನುವಂತ ಮಾತನ್ನೇ ಎಷ್ಟು ಯಮಕಿ ಮತಕ್ಷೇತ್ರದಲ್ಲಿ ಸರ್ವ ಸಾರ್ನ ಇಪ್ಪತ್ತೆರಡ್ ಸಾವಿರ ಮತಗಳಲ್ಲಿ ಸರ್ ಇನ್ನೊಂದ್ರೆ ನಿನ್ನೆ ಜೊಲ್ಲೆಯವ್ರ ಭಾಷಣ ಮಾಡ್ಬೇಕಂದ್ರೆ ಎಜಯ ಮೊಳಗ ನಮಗೆ ನಮ್ ಕಡೆ ಯಾರು ಬರಂಗಿಲ್ಲ ಅವ್ರಿಗೆ ನಾವು ಪತ್ ಬರೆಯಂಗಿಲ್ಲ ಅನುಕೂಲ ಮಾಡಿ ಕೊಡಂಗಿಲ್ಲ ಅನ್ನೋ ವಿಚಾರ ಮಾಡಿರಂತಾರೆ ಸರ್ ಅವ್ರು ಅವರು ಇನ್ನು ವಿಚಾರ ಮಾಡ್ರಿ ನಮ್ಮ ಕಡೆ ಬಂದ್ರು ಈಗೂ ಬರ್ರಿ ಚಾನ್ಸ್ ಐತೆ ಮಾತಾಡ್ತಾರೆ ಡಿ ಸಿ ಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ ಜಿಲ್ಲೆಯ ಹಿರಿಯರು ಕೆಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ ಮೇಲ್ವರ್ಗ ಕೆಳವರ್ಗ ಇಟ್ಟಿರ್ತಕ್ಕಂಥ ಠೇವು ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ ಅವನು ಕೊಡ್ತಾನು ಇವ್ ಕೊಡ್ತಾನು ಹೇಳಕ್ ಯಾರಪ್ಪ ನಮ್ಮಪ್ಪ ನಾಯಮಣಿ ಆಸ್ತಿನೂ ಅಲ್ಲ ಮೇಡಮ್ ಯಾವ ಈಗ ಹೇಳಿದನು ಅವ್ರ ಅಪ್ಪನ ಮಣಿಯೂ ಅಸ್ತಿನು ಅಲ್ಲ ಇದನ್ನು ಪೃದೆ ಪದೇ ಮಾಡೋಕೆ ಹೋದ್ರೆ ನಾಳೆ ರೈತರ ಬಂದು ಎದಿ ಮ್ಯಾಗ ಹೊದಿಯೋ ಅಂಥ ಕೆಲಸ ಅವ್ರು ಮತಪ್ಪ ಮಾಡಿದ್ರು ಮಾಡ್ತಾರೆ ನಾನು ತಂಪ ಮಾಡಿದ್ರು ಮಾಡ್ತಾರೆ ಅವ್ರು ಇಲ್ಲಿ ಬಂದು ಕ್ಷೇತ್ರ ಸುಧಾರಣೆ ಮಾಡಕ್ಕೆ ಬಂದಾರ ಸರ್ ಅದೇ ರೀತಿ ಬಂದಾರ ಸರ್ ಅದು ನಮ್ಗೆ ಜನ ಅದಕ್ಕೆ ಉತ್ತರ ಕೊಡ್ತೈತಿ ಕ್ಷೇತ್ರ ಸುಧಾರಣೆ ಮಾಡಿದ್ರೆ ಅವ್ರ ಮತ ಎಮ್ ಪಿ ಚುನಾವಣೆಯಲ್ಲಿ ಅವ್ರ ಮತ ಕ್ಷೇತ್ರದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಅವ್ರು ಗಮನ ಹರಿಸಬೇಕು ನಮ್ಮ ಮತ ಕ್ಷೇತ್ರ ಇವತ್ತು ಸಂಸದ ಆಗಿದ್ರೆ ನಮ್ಮ ಮತಕ್ಷೇತ್ರದಲ್ಲಿ ಏನಾಗಿದೆ ಅದನ್ನ ಗಮನ ಹರಿಸ್ಬೇಕು ಇವತ್ತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎಂಟು ಸಾವಿರ ಅವ್ರು ನೀಡಿದೀವಿ ಅವ್ರ ಮತಕ್ಷೇತ್ರ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಅವರು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಮೈನಸ್ ಆಗಿತ್ತು ಬಿಜೆಪಿ ಅದ್ರ ಬಗ್ಗೆ ಅವ್ರು ಗಮನ ಹರಿಸಲಿ ಅಂತ ಮಾತ್ರ ಹೇಳ್ತಾ ಇದ್ದಾರೆ ಸರ್ ಅವ್ರೇನು ಅನಾಥರ ಗುರ್ತಿದ್ದೇನೆ ಸರ್ ನಾವು ಹೊರ್ಗಿನವರಾ ಹೊರ್ಗಿನವರ ಪದೇ ಪದೇ ಅನಾತೀರಿ ನಾವೇ ಇಲ್ಲಿ ಇಲೆಕ್ಷನ್ ನಿಲ್ಲಾಕೆ ಬರತ್ತೇವು ನಿಮ್ಮ ತಾಲೂಕಿನವ್ರ್ಗೆ ನಿಲ್ಸ್ ನಿಲ್ಸಾತೀವ ಮೊದ್ಲೇ ಆ ದಿವಸ ನಿನ್ನೆ ಏನೋ ಟಿಪಿ ಇತ್ತು ಮೊದ್ಲೇ ಅವರು ಆ ವೇದಿಕೆನವರ ಆ ವೇದಿಕೆ ಮ್ಯಾಗ ಹೋಗೋಕೆ ಏನೂ ಇಲ್ಲ ಅವ್ರಿಗೆ ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ ಅವು ಸುಮ್ಮನೆ ಏನೇನೋ ಮಾಡಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪ ಅದೀವಿ ಯಾಕಂದ್ರೆ ಅವ್ರಿಗೆ ಈ ನಿಪ್ಪಾಣಿ ಫ್ಯಾಕ್ಟ್ರಿನಿಂದ ಸಕ್ರೆ ಮಾರಿದ ಐವತ್ತು ಸಾವಿರದ್ದು ಬಂದಿದ್ರ ನಿನ್ನ ಎಫ್ ಆಗಿತ್ತು ಬನ್ನಿ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆಯನ್ನು ಜಿಎಸ್ಟಿ ತಪ್ಪಿಸಿ ಗೋಡೌಂದಾಗಿ ಇಟ್ಟಿದ್ರು ಜಿಎಸ್ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದ್ರು ಅಲ್ಲಿ ಏನೋ ವ್ಯವಹಾರಗಳನ್ನು ಸುದ್ದು ಮಾಡುವುದರ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಐದು ಸಾವಿರ ಕ್ವಿಂಟಲ್ಗೆ ಅದನ್ನ ಕೇಸನ್ನು ಕಡಿಮೆ ಮಾಡಿದ್ರು ಮಾಡಿ ಅವ್ರಿಗೇನು ದಂಡ ಪಂಡ ತುಂಬಬೇಕು ಅದೇನು ಮಾಡಬೇಕು ಅದೆಲ್ಲ ಕೈ ಬೆಚ್ಚಿಗೆ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರು ಆದರೆ ಅಲ್ಲಿ ಜನತೆ ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತಗೊಂಡು ಕೋರ್ಟ್ಗೆ ಹೋದ್ರು ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನ ಬಹಳ ಕ್ರಿಮಿನಲ್ ಮೈಂಡೆಡ್ ಪರಿಗಣಿಸೋ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯ ಆಗಿದೆ ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿ ಯಲ್ಲಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ನಾವೇನು ರೇಟ್ ಕೊಡ್ತೀವಲ್ಲ ಆ ಎಫ್ ಆರ್ ಪಿ ರೇಟ್ ನಲ್ಲಿ ಪ್ರತಿ ಕ್ವಿಂಟಲ್ಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂತ ಪರಿಸ್ಥಿತಿ ನಿರ್ಮಾಣ ಇದೆ ಅದನ್ನ ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದ್ದಾರೆ ಅವರು ಅದನ್ನು ಅವ್ರು ಕೊಡಬೇಕಾಗಿತ್ತು ಅದನ್ನು ರಿಕವರಿಯಾಗಿ ತುಡುಗು ಮಾಡಿ ಸಕ್ರಿ ರಿಕವರಿಯಾಗಿ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನಿಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ ಮತ್ತು ಜೊತೆಗೆ ಆ ಸಂಬಂಧಪಟ್ಟಂತ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಿದ್ಮಿ ಎಫ್ ಕೋರ್ಟ್ನವರೇ ಎಫ್ ಐ ಆರ್ ಮಾಡಿದ್ದಾರೆ ಎಫ್ಐ ಆರ್ ಮತ್ತು ಅಂತ ಜನರ ಜೊತೆ ಅಂಥವ್ರು ಹೇಳೋರ ಜೊತೆ ನಾವು ಮಾತಾಡೋಕೆ ಆಗೋದಿಲ್ಲ ಇದಕ್ಕೇನೋರು ಉತ್ತರ ಕೊಡ್ತಾರೆ ಈಗ ಒಂದು ಸಂಸ್ಥೆ ಸಹಕಾರಿ ಸಂಸ್ಥೆ ಆ ಸಂಸ್ಥೆಯಲ್ಲಿದ್ದಂಥ ಐವತ್ತು ಸಾವಿರ ಕ್ವಿಂಟಲ್ ಮಾಡಿದ್ರು ಮಾಡಿದರು ಬೇರೆಗೋಡ ಇಟ್ರು ಅಲ್ಲಿ ಜಿ ಎಸ್ ಟಿ ಇದ್ದವ್ರು ವಿಸಿಟ್ ಮಾಡಿದ್ರು ರೇಡ್ ಮಾಡಿದರು ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಕೇಶಿ ಏನೋ ಮಾಡಿ ಸರಿ ಮಾಡ್ಕೊಂಡಿದ್ರು ಮತ್ತಲ್ಲಿ ಜನ ರೈತರು ಕೂಡ ಇವತ್ತು ಕೋರ್ಟ್ಗೆ ಹೋದ್ರು ಕೋರ್ಟ್ ಹೋದ ಹೋದಾಗ ಕೋರ್ಟ್ ಪರಿಗಣಿಸಿದ್ರು ಎಲ್ಲ ವಿಷಯವನ್ನು ಗಮನಕ್ಕೆ ತಂದ್ರು ಪ್ರತಿ ಟನ್ಗೆ ಇವತ್ತು ದಿವಸ ಸೆವೆನ್ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ಕಡಿಮೆ ಕೊಟ್ಟಿದ್ದೀರಿ ಅದಕ್ಕೆ ನೀವು ಕ್ರಿಮಿನಲ್ ಮ್ಯಾಂಡೇಟರ್ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ಐ ಅನ್ನು ಅಧ್ಯಕ್ಷರ ಮೇಲೆ ಚೇರ್ಮನ್ ಮೇಲೆ ವೈಸ್ ಚೇರ್ಮನ್ ಮೇಲೆ ಆಡಳಿತ ಮಂಡಳಿ ಮೇಲೆ ಎಫ್ಐಆರ್ ಅನ್ನು ದಾಖಲು ಮಾಡಿದ್ದು ಬಹುಶಃ ಅವ್ರ ಗಮನಕ್ಕೆ ಐತೆ ಇಲ್ಲಿ ಗೊತ್ತಿಲ್ಲ ನನಗೂ ಗಮನಕ್ಕೆ ಬಂದಂತ ಸಂದರ್ಭ ಈ ವಿಷಯಗಳು ಮಾತಾಡ್ತಾರೆ ಎಸ್ ಸರ್ ಬೆಳಗಾವಿ ಡಿಸ್ಟ್ರಿಕ್ ಒಳಗಡೆ ಕತ್ತಿ ಮಾಡ್ತಾನೆ ಮೇಲೆ ಆ ಕಡೆ ಈ ಕಡೆ ಕ್ಷೇತ್ರದ ಮುಗಿಬಿಡೋ ಕಾರಣ ಬೆಸ್ಟರ್ ರೀಸನ್ ಅಥವಾ ಬೇರೆ ದಿವಂಗತ ನಮ್ಮ ಅಣ್ಣ ಉಮೇಶ್ ಕತ್ತಿ ಕತ್ತಿ ಒಂದು ಕಾರಣ ಆದ್ರೆ ನಮ್ಮ ಅಣ್ಣ ಇಲ್ಲ ಅಂತ ತಿಳ್ಕೊಂಡು ಅವ್ರು ಮುಗಿಬಿದ್ದಿದ್ದಾರೆ ಆ ಮುಗಿಬಿದ್ದಂತ ಜನರಿಗೆ ನಮ್ಮ ತಾಲೂಕಿನ ಜನ ದೊಡ್ಡ ಸಹಕಾರ ಹೆಂಗಿದ್ದ ಸಣ್ ಸಾಹಕಾರ್ ಹೆಂಗದಾನು ಅಥವಾ ಕುಮಾರಣ್ಣ ಪಾಟೀಲ್ ಹೆಂಗದವ ಅಥವಾ ಎ ಬಿ ಪಾಟೀಲ್ ಅಂತ ಪರ್ವತ್ತ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಉತ್ತರ ಕೊಡುವ ಮುಖಾಂತರ ಇನ್ನೊಮ್ಮೆ ಹುಕ್ಕೇರಿ ತಾಲೂಕಿನಲ್ಲಿ ಕಣ್ಣು ಎತ್ತಿ ಅಂತ ಒಂದು ಸ್ಥಿತಿಗೆ ಅವ್ರಂತ ನಿಮ್ಮ ದಿನ ಎಷ್ಟು ಜನ ಆಚೆ ಬರ್ತಾರೆ ಸರ್ ಹದಿನೈದು ಹದಿನೈದು ಜನ ನಮ್ಮ ಪೆಣಲ್ದಿಂದ ಆಚಾರ